ಸಬ್ ಇನ್ಸ್ಪೆಕ್ಟರ್, ಪೊಲೀಸ್ ಠಾಣೆ, ಕಾರಟಗಿ. ವಿಷಯ: ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಭಟನೆಯ ಬಗ್ಗೆ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದನ್ವಯ ನಾನು ಶ್ರೀಮತಿ ಸತ್ಯಾವತಿ ಗಂಡ ಶ್ರೀನಿವಾಸ್, ಉಪಾಧ್ಯಕ್ಷರು ಮತ್ತು ಪಂಚಾಯಿತಿ ಸರ್ವ ಸದಸ್ಯರು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದ್ದು ಅದಕ್ಕೆ ಸಮಗ್ರ ತನಿಖೆ ನಡೆಸಬೇಕೆಂದು ನಮ್ಮ ಗುಂಡೂರು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ದಿನಾಂಕ 19-6-2024ರಂದು ಗುಂಡೂರು ಪಂಚಾಯಿತಿಯ ಆವರಣದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ 18 ಸದಸ್ಯರು ಮತ್ತು ಸುಮಾರು 500 ಜನ ಸಾರ್ವಜನಿಕರು ಭಾಗವಹಿಸುತ್ತಿದ್ದು, ಆದ ಕಾರಣ ತಾವುಗಳು ಸೂಕ್ತ ಭದ್ರತೆಯನ್ನು ಒದಗಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ.
ಕೂಸಿನ ಮನೆಗಾಗಿ ಅಮೌಂಟ್ ಎತ್ತುವಳಿ ಮಾಡಿದ್ರು. ಅದು ಕೂಸಿನ ಮನೆ ಕಾನ್ಸೆಪ್ಟ್ ಏನಂದ್ರೆ, ನೀವು ಬೇಕಾದ್ರೂ ದುಡಿಯಂತ ಮಕ್ಳು ಇರ್ತಾರಲ್ಲ, ಅವ್ರ ಮಕ್ಳು ಕರ್ಕೊಂಡು ಓದಕ್ಕಾಗಿಲ್ಲ, ಕೆಲಸ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ನೀವು ಪಂಚಾಯತ್ ಒಳಗೆ ಒಂದು ಕೂಸಿನ ಮನೆ ನೀವು ಬಿಟ್ಟು ಹೋಗ್ಬೇಕು. ನೀವು ಕೆಲಸ ಮಾಡಿ ಬರೋವರೆಗೆ ಸಹಿತ ಅವರು ನಮ್ಮ ಮಕ್ಕಳು ನೋಡ್ಕೊಂತಾರೆ, ಒಬ್ರು ನೇಮಕ ಮಾಡಿರ್ತಾರೆ, ಮಕ್ಕಳು ಏನ್ ಬೇಕೋ ಏನಿಲ್ಲ ನೋಡ್ಕೋಬೇಕಂತ ಕೂಸಿನ ಮನೆ ಕಾನ್ಸೆಪ್ಟ್ ಮಾಡಿದ್ರು. ಆ ಕಾನ್ಸೆಪ್ಟ್ ನಮಗೆ ಗೊತ್ತಿಲ್ಲ ನಿಜವಾಗ. ನಾವು ಇಷ್ಟು ನೋಡಿಲ್ಲ, ಹಿಂದ್ಗಡೆ ನೋಡಿದ್ರೆ ಕಾರಲ್ಲೇ ಹೋಗಿ ಕೂಸಿನ ಮನೆ ಮಾಡ್ಯಾರ. ಅಲ್ಲ ಮಾಡ್ಲಿ, ಈಗ ಏನಪ್ಪ ಮಾಡಕ್ ಬೇಡ ಅಂತಾನಲ್ಲ, ಅದು ಸಹ ಗ್ರಂಥಾಲಯ ಅಂತೇಳಿ TP ಅವರು ದುಡ್ಡು ತಗೊಂಡಾರ, TP ಅವರು ಕಾಮಗಾರಿ ಮಾಡ್ಯಾರ. ಗ್ರಾಮ ಪಂಚಾಯತಿಯಿಂದ ನಾವು ಮಾಡಿವಿ, ಹಳೆ ಅಧ್ಯಕ್ಷರದಾಗ ಅವರು ಮಾಡ್ಯಾರ, ಹೊಸ ಅಧ್ಯಕ್ಷರದಾಗ ಅವರು ಮಾಡ್ಯಾರ. ಈ ಮನೆ ಹ್ಯಾಂಡಿಕ್ಯಾಪ್ ದುಡ್ಡಲ್ಲಿ 3 ಲಕ್ಷ ರೂಪಾಯಿ ಅಮೌಂಟ್ ಅದ್ರಾಗನ ಏನ ಡಯಸ್ ಟೇಬಲ್ ಮಾಡಿವಿ ಅಂತೇಳಿ ಅದನ್ನು ಮಾಡ್ಯಾರ. ಅದು ಎಷ್ಟಂತ ಮಾಡ್ತಾರೆ ಕಾರ್ಯಾಲಯ ಗೊತ್ತಾಗೋದು. ನಾವು ಮಿನಿಮಮ್ ಇಲ್ಲಿ ಗ್ರಾಮ ಪಂಚಾಯತಿ ಒಂದು ಕಾರ್ಯಾಲಯ ಖರ್ಚು ಮಾಡಿ ದುಡ್ಡನ್ನು ಡೆವಲಪ್ಮೆಂಟ್ ಎಲ್ಲರೂ ಬೇರೆ ಆದ್ರೆ ಒಂದು ಏರಿಯಾ ಕಟ್ಟಿದ್ರೆ ಒಂದು ಏರಿಯಾ ಪೂರ ಡೆವಲಪ್ಮೆಂಟ್ ಆಗುತ್ತೆ. ಹಿಂಗಿದ್ದ ಹೊತ್ನಾಗ ಏನ್ ಮಾಡೋಕೆ ಗೊತ್ತಾಗುತ್ತೆ. ದೊಡ್ಡ ಇಲ್ಲಿ ಸಿಸ್ಟಮ್ ಏನ್ ನಡಕತೈತಿ ಏನಿಲ್ಲ, ಈ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಎದಕ್ಕೆ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡುತ್ತೆ. ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಅನ್ಕೊಂಡಿರ್ಬೋದು, ಬಹುಶಃ ಇದು ಇಷ್ಟಕ್ಕೆ ನಿಲ್ಲಲ್ಲ. ಇದು ಈ ಪ್ರತಿಭಟನೆ ಮುಖಾಂತರ ಅವ್ರಿಗೆ ಕಿವಿ ಮಾತು ಇಲ್ಲ ನೇರವಾಗಿನೂ ಯಾವುದೋ ರೀತಿಯಲ್ಲಿ ಹೇಳ್ತೀವಿ ನಾವು. ಇದಕ್ಕೆ ಇಷ್ಟು ದಿನ ನೀವು ಸ್ಪಂದಿಸಿಲ್ಲ, ಈಗಲಾದ್ರೂ ಸ್ಪಂದಿಸಿ ಅದೇನೈತೆ ಲೆಕ್ಕಪತ್ರ ಮತ್ತು ಏನಾದ್ರೂ ಆಗಿತ್ತಂದ್ರೆ ತಿಳಿಸಿ, ಸಾಮಾನ್ಯ ಸಭೆ ಕರ್ರಿ, ಅದರ ಚರ್ಚೆ ಮಾಡೋಣ. ಅದು ಬಿಟ್ಟು ನಮ್ಮನೆ ಸುದ್ದಿನ ಇಡೀ ಅಂಗಳಕ್ಕೆ ಹಾಕಿ ಇಡೀ ಊರಿಗೆ ಹಾಕಿ ನೀವು ಮಾಡ್ತೀರಂದ್ರೆ ಅದು ಮಾಡೋಕ್ಕಾಗಲ್ಲ. ಇದಿಷ್ಟಕ್ಕೆ ನಾವು ಪ್ರತಿಭಟನೆ ನಿಲ್ಸಲ್ಲ. ನಾವು ಈ DC ಅವ್ರ ಹತ್ರ ಹೋಗ್ತೀವಿ ನೆಕ್ಸ್ಟ್, ಇನ್ನೊಂದು ನೆಕ್ಸ್ಟ್ ವೀಕ್ ಯಾವಾಗ ನಾವು DC ಅವ್ರ ಹತ್ರ ಮನವಿ ಸಲ್ಲಿಸಿ ಲಾಸ್ಟ್ ಓಂಬುಡ್ಸ್ಮನ್ ಲೋಕಾಯುಕ್ತರಿಗೆ ಕೊಡ್ತೀವಿ ನಾವು. ಯಾರೇ ಇಲ್ಲಿಗೆ ಅಂತಂತ ಹೋಗ್ಬೋದು, ಒಂದೇ ಸಲ ಹೋಗ್ಬಾರ್ದು ಅಂತೇಳಿ ವಿತ್ ಪ್ರೂಫ್ ಇದೆ ನಮ್ಮ ಹತ್ರ. ಯಾವುದೇ ಡಾಕ್ಯುಮೆಂಟ್ಸ್, ರಿಸೀಟ್ಸ್ ಎಲ್ಲವೂ ನಮ್ಮ ಹತ್ರ ಇದಾವೆ, ಫೋಟೋಸ್ ಅದು, GPS photos ಅದು, ಯಾರ್ಯಾರು ಕೊಟ್ಟು ಯಾರ್ಯಾರ ಹತ್ರ ಏನೇನು ಮಾತಾಡಿ ಎಲ್ಲ ಇದೆ ನಮ್ಮ ಹತ್ರ, ರೆಕಾರ್ಡಿಂಗ್ ವೀಡಿಯೋಸ್ ಎಲ್ಲ ಇದಾವೆ. ಅವು ನೀವು ಹೊತ್ತು ಈ DC ಅವ್ರ ಟೇಬಲ್ ಮೇಲೆ ಇಟ್ಟು ಇಷ್ಟಕ್ಕೊಂದು ಭ್ರಷ್ಟಾಚಾರ ಆಗೈತಿ, ನೀವು ಮಾಡ್ತೀರ ಮಾಡಲ್ಲ, ಇಲ್ಲಿಕ್ಕರೆ ನಾನು ನೇರವಾಗಿ ಓಂಬುಡ್ಸ್ಮನ್ ಅವ್ರಿಗೆ ಕೊಡ್ಬೇಕಂತ ನಾವು ತೀರ್ಮಾನ ಆಗಿದೆ. ಈಗ ಯಾವುದೇ ಇದರಲ್ಲಿ ನೀವು ಲಾಕ್ ಮಾಡಿದ್ರು ಮೆಂಬರ್ಗಳು ಲಾಕ್ ಮಾಡ್ಬೋದು, ಮಾಧ್ಯಮದವ್ರನ್ನ ಲಾಕ್ ಮಾಡ್ಬೋದು, ಮತ್ತೆ ಯಾರು ಊರ ಮುಖಂಡ್ರನ್ನ ಹೇಳಿ ನಮ್ಗೆ ಲಾಕ್ ಮಾಡೋದು ಬಿಡ್ರಿ. ಬರ್ರಿ, ಏನು ಭ್ರಷ್ಟಾಚಾರ ಆಗೈತಿ, ತಪ್ಪು ಮಾಡ್ಲಾರ್ತಾರೆ ಯಾರಿಲ್ಲ, ತಪ್ಪು ಮಾಡಿದ್ರೆ ಸಹಿತ ಅದಕ್ಕೆ ಇರ್ತದೆ ಪನಿಷ್ಮೆಂಟ್ ಅನ್ನೋದು ಇರ್ತೈತಿ. ನಾನೇ ಮಾಡಿದ್ರೆ ನನಗೆ ಪನಿಷ್ಮೆಂಟ್ ಆಗಲಿ, ನೀವು ಮಾಡಿದ್ರೆ ನಿಮಗೆ ಇರುತ್ತೆ. ಆದ್ರೆ ನಿಮ್ಮನ್ನ ಪಂಡತನದ ನೀವೇನೋ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದ್ರೆ ನಿಮ್ಮಷ್ಟು ಬಂಡ್ರೆ ಯಾರಿಲ್ಲ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಅನ್ಸುತ್ತೆ ನಾನು ಹೇಳಿದ್ದೀನಿ, ಏನೇ ತಪ್ಪಾಗಿರುತ್ತೆ ದಯವಿಟ್ಟು ಕ್ಷಮಿಸಿ. ಈಗ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ವೀರೇಶ್ ಮುಷಾಲು ವಕೀಲರು ಮಾತಾಡ್ತಾರೆ.
ಹಣಕಾಸು ಯೋಜನೆ ಮತ್ತು ಕರ ವಸೂಲಾತಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ ಎಂದು ಅದರ ಬಗ್ಗೆ ಮಾಹಿತಿಗಾಗಿ ದಿನಾಂಕ 7/6/2024ರಂದು ಗುಂಡೂರು ಪಂಚಾಯತಿಗೆ ಅರ್ಜಿ ಸಲ್ಲಿಸಲಾಗಿದ್ದು, ಆದರೆ ತಮ್ಮ ಪಂಚಾಯತಿ ವತಿಯಿಂದ ಯಾವುದೇ ಉತ್ತರ ಸಿಗದ ಕಾರಣ ದಿನಾಂಕ 19/6/2024ರಂದು ನಮ್ಮ ಕರವೇ ಸ್ವಾಭಿಮಾನ ಸೇನೆಯ ವತಿಯಿಂದ ಮತ್ತು ಸದಸ್ಯರ ಸಹಕಾರದಿಂದ ಹೋರಾಟ ಮಾಡಿದೆವು. ಆದರೆ ಅಧಿಕಾರಿಗಳತ್ತ ಯಾರೂ ಸುಳಿದಿಲ್ಲ. ಇದೇ ರೀತಿ ಮುಂದುವರೆದರೆ ಮುಂದೆ ನಾವು ಕೊಪ್ಪಳ ಜಿಲ್ಲೆಯಲ್ಲಿರುವ ಎಲ್ಲ ಪಂಚಾಯಿತಿಯ ಸದಸ್ಯರು ಮತ್ತು ನಮ್ಮ ಕರವೇ ಸ್ವಾಭಿಮಾನಿ ಸೇನೆ ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಶಾಖೆ ಎಲ್ಲ ಪದಾಧಿಕಾರಿಗಳು ಸೇರಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು. ಮತ್ತು ಈಗಲಾದರೂ ಎಚ್ಚೆತ್ತುಕೊಂಡು 3 ದಿನಗಳೊಳಗೆ ನಮಗೆ ಉತ್ತರ ನೀಡಬೇಕು. ಇಲ್ಲದಿದ್ದ ಪಕ್ಷ ಗುಂಡೂರು ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಬೀಗ ಹಾಕಲಾಗುತ್ತದೆ. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಮತ್ತು ಭ್ರಷ್ಟಾಚಾರ ಆದ ಹಣವನ್ನು ಮರುಪಾವತಿ ಮಾಡಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸಪೋರ್ಟ್ ಮಾಡಿ ನಾವು ನಿಮ್ ಬೆನ್ನೆಲುಬಾಗಿ ನಿಲ್ತೀವಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮಹಿಳೆಯರಿಗೆ ಮೊದಲೇ ಬೇಕಾಗಿರೋ ಶೌಚಾಲಯ. ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನು ಒಂದು ಮಾತು ನಿಮ್ಮಲ್ಲಿ ಮೆಂಬರಲ್ಲಿ ಕೇಳ್ಕೊಳೋದು, ಮೊದಲೇ ನೀವು ಶೌಚಾಲಯ ಕಟ್ಟಕ್ಕೆ ನೀವು ಅವಕಾಶ ಮಾಡಿ ಮೇಡಮ್. ಇಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಶೌಚಾಲಯ ಕಟ್ಟಿ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಮತ್ತೊಂದ್ಸತಿ ಮಹಿಳೆಯರ ಪರವಾಗಿ ನಾನು ಕೇಳ್ಕೊಂತೀನಿ.
ಶೌಚಾಲಯ ಬಂದು ಇದುವರೆಗಾದ್ರು 3 ವರ್ಷ ಆದ್ರೂ ರೊಕ್ಕ ಬಂದಿಲ್ಲ ಅವರಿಗೆ. ಯಾಕೆ ಕಟ್ಕೊಂಡ್ಬಿಟ್ಟಾರ? 130 100 ಹಿಂಗೆ ಕಟ್ಕೊಂಡು 1 ರೂಪಾಯಿ ದುಡ್ಡು ಹಾಕಂದ್ರೆ ಏ ದುಡ್ಡಿಲ್ಲ ಅಂತಾರೆ. ಏ ಅರ್ಧ ದುಡ್ಡು ರೊಕ್ಕ ಅಂತ ಹಾಕಕ್ಕಾಗಲ್ಲ ಹಾಕಲ್ಲ ಅನ್ನಕತ್ತಾರ. ಇದಕ್ಕೆ ಕೇಳಿ ಕೇಳಿ ಸಾಕೈತೆ ಬಿಡಿ ಅವ್ರಿಗೆ. ಅವ್ರ ಜನ ಪಂಚಾಯತ್ ಅಟೆಂಡೆಂಟ್ ಸಾಕೈತೆ ಅವ್ರಿಗೆ ಸಾರ್ವಜನಿಕರಿಗೆ.
ಹೋರಾಟ ಮಾಡಕತ್ತೀವಿ. ಇದು CO ಗಮನಕ್ಕೆ ಐತಿ. ಅದು CO ಗಮನಕ್ಕೆ ಹೋದ್ರನ ಇಲ್ಲಿ ಬಂದು ಇಲ್ಲಿವರೆಗೆ ಬಂದು ಯಾವುದೇ ಒಂದು ಇದು ಮನವಿ ತಗೊಂಡಿಲ್ಲ. ಆಮೇಲೆ ಇಲ್ಲಿ ಯಾರೇ ಮಳೆಗಾಳಿ ಐತಿ, ಇಲ್ಲಿ ಮಳೆಗಾಳಿ ಮೆಂಬರ್ಗಳಿಗೆ ಏನೋ ಸಮಸ್ಯೆ ಬಂದ್ರೆ ಅದಕ್ಕೆ ಮೇಲಧಿಕಾರಿಗಳು ಮತ್ತು ಸರ್ಕಾರ ಹೊಣೆಯಾಗಿದೆ.
ನಿಮ್ಮ ಹೆಸರೇನು ಸರ್?
ನನ್ನ ಹೆಸರು MV Ramesh ಅಂತ.
ಒಬ್ಬರ ಸ್ಟ್ರಿಕ್ ಹಂಗ ಯಾರಾದ್ರೂ ಎಚ್ಚೆತ್ತುಕೊಳ್ಳಿಂದ ಬಂದು ಬೇಗನೆ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಭ್ರಷ್ಟಾಚಾರ ಇಲ್ಲದೆ ತನಿಖೆ ನಡೆಸಲಿಲ್ಲ.
ನನ್ನ ಹೆಸರು MV Ramesh ಅಂತ. ನಾವು ಈ ಭ್ರಷ್ಟಾಚಾರದ ಹೋರಾಟದ ಅವರು CO ಅವರು ಮನವಿ ಕೊಟ್ಟಿದ್ದು ಕೂಡ, CO ಅವರು ಗಮನಕ್ಕೆ ಹೋದರೂ ಕೂಡ ಅವರು ಬಂದಿಷ್ಟು ಆಗಲೇ 24 ತಾಸು ಆದರೂ ಕೂಡ ಇಲ್ಲಿ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಗೆ ತನಿಖೆ ಅನ್ನೋದು ಮಾಡಿಲ್ಲ. ಈ ಗಾಳಿ ಮಳೆ ಚಳಿಗೆ ಏನೇನ ಅನಾಹುತ ಆದರೆ ಕೂಡ ನಮ್ಮ 18 ಜನ ಸದಸ್ಯರಿಗೆ ಅದು ಅವ್ರಿಗೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಹೊಣೆ ಆಗ್ತಾರಂತ.
ಮತ್ತೆ ಇಲ್ಲಿ PDO ಅಧ್ಯಕ್ಷರು,
PDO ಅಧ್ಯಕ್ಷರು ಜವಾಬ್ದಾರ.
PDO ಹೆಸರೇನ್ರಿ?
PDO ಅವರು ಕನಕಪ್ಪ ಅವರು, ಅವ್ರಿಗೆ ಜವಾಬ್ದಾರ.
ಇಲ್ಲಿ ಅಧ್ಯಕ್ಷರು ಯಾರು?
ಮಂಗಳಮ್ಮ, ಗಂಡ ಯಲ್ಲಪ್ಪ.
ಹಾಂ. ಇಲ್ಲಿ ಇವತ್ತೊಂದು ಕರಿವೆ ಸ್ವಾಭಿಮಾನಿ ಸೇನೆಯಿಂದ ಹೋರಾಟ ಮತ್ತು ಪಂಚಾಯತಿ ಇಲ್ಲಿವರೆಗೆ ಆದ್ರೆ ಯಾರೂ ಬಂದಿಲ್ಲ.
ಬಂದಿಲ್ಲ ಸರ್.
ಮತ್ತು ಪಂಚಾಯತಿಗೆ ಅಧ್ಯಕ್ಷರು ಬರಲಿಲ್ಲ, ನೀವು ಯಾರು ಸದಸ್ಯರು ಯಾರು ಕೇಳಿಲ್ಲ ಇಲ್ಲಿವರೆಗೆ ರೀ? ನಿನ್ನೆ ಅವ್ರ ಗಮನಕ್ಕಿತ್ತನ್ರಿ ಅದು?
ಕೇಳಿ ಸರ್ ನಾವು. ಗಮನ
ಗಮನಕ್ಕಿದ್ರೆ ಇನ್ನುವರೆಗೆ ಬಂದಿಲ್ಲ.
ಬಂದಿಲ್ಲ ಸರ್.
ನಿಮ್ಗೆ ಯಾರಿಗೆ ಏನೇ ಹೊಣೆ ಆದರೂ ಅವರೇ ಕಾರಣ.
ಅವರೇ ಕಾರಣ.
ನಮ್ಮ ಹೆಸರು, ಈ ಘೋಟಾಳ ಬಗ್ಗೆ ತಾವೇನು ಬಯಸ್ತೀರಿ? ಅದು ವಿವರಣೆಗೆ ನಮ್ಗೆ ಇದನ್ನ ಕೊಡಿ.
ನಾವು ಕಂಪ್ಯೂಟರ್ ಆಪರೇಟರ್ ಸರ್, ದೊಡ್ಡಪ್ಪ ಅಂತೇಳಿ. ಇದ್ರೊಳಗೆ ಏನು ಹಣಕಾಸಿನ ವ್ಯವಹಾರ ಪ್ರಾಬ್ಲಮ್ ಆಗೈತೆ ನಮಗೆ ಗೊತ್ತಿಲ್ಲ ಸರ್ ಮಾಹಿತಿ. ಈಗ ಮಾಡಕ್ಕೆ ಕೊಟ್ಟಿರಿ ಸರ್, ತನಿಖೆ ಆಗುತ್ತೆ, ಅದ್ರೊಳಗೆ ಪ್ರೂವ್ ಆದ್ರೆ ಏನೋ ಗೊತ್ತಾಗುತ್ತೆ ಸರ್. ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ
ಓಕೆ, ಪ್ರೂವ್ ಆಗ್ಬೇಕಾದ್ರೆ ಇಲ್ಲಿ ಅಧಿಕಾರಿಗಳು ಯಾರು ಬರ್ತಾಯಿಲ್ಲ, ಇಲ್ಲಿ PDO ಇಲ್ಲ, ಅಧ್ಯಕ್ಷರಿಲ್ಲ, ಎಲ್ಲಿ ಹೋಗ್ಯಾರ ರೀ?
ಸರ್. ಈಗ ನಾವೆಲ್ಲ ಫೋನ್ ಮಾಡಿದ್ವಿ ಸರ್ ಅವರಿಗೆ.
ನಾನು ಹಾಸ್ಪಿಟ್ಲಿಂದ ಬಂದಿದ್ದೀನಿ, ಅವ್ರು ಯಾಕೆ ಬರ್ತಾ ಇಲ್ಲ ರೀ?
ಈಗ ನಮ್ಮ ಸೆಕ್ರೆಟರಿ ಸರ್ ಅದೇ ಇದಾರ, ಅವ್ರು ಫೋನ್ ಮಾಡಿದಾರ.
ನಾನೊಬ್ಬ ಹೋರಾಟಗಾರ, ನಾನು ಯಾವ್ದೋ ಹೋರಾಟ.
ಅಲ್ರಿ ಸರ್, ಈಗ ಅಲ್ಲಲ್ಲ, ಗ್ರಾಮ ಪಂಚಾಯತ್ ಕಂಪ್ಯೂಟರ್ ಆಗಿ ಇವರಿಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿರುತ್ತೆ? ಯಾಕಂದ್ರೆ ಡ್ರಾ ಮಾಡೋದು ಯಾರು ಅಲ್ಲ, ಅವ್ರಿಗೆ ಈ PDO ಅಧ್ಯಕ್ಷ ಆಯ್ತು ಅಲ್ಲ, ಇವ್ರಿಗೆ ಗೊತ್ತಿಲ್ಲ ಹೆಂಗ್ ಡ್ರಾ ಆಗ್ತದೆ ಅಮೌಂಟು? ಅಲ್ಲಲ್ಲ, ಈಗ ಈ ಗ್ರಾಮ ಪಂಚಾಯತಿ ಕಂಪ್ಯೂಟರ್ ಅವ್ರಿಗಿಂದ ಡ್ರಾ ಆಟೋಮೆಟಿಕ್ ಅವ್ರಿಗೆ ಕಂಪ್ಯೂಟರ್ ಕಲ್ತಾರೆ ಯಾರು? ಅವ್ರಿಗೆಲ್ಲ ಮಾಹಿತಿ ಗೊತ್ತಿರತ್ತೆ. ಯಾಕಂದ್ರೆ ಇಲ್ಲಿ ಕೆಲಸ ಮಾಡ್ದ ಪ್ರತಿಯೊಬ್ಬರಿಗೆ ಗೊತ್ತಿರತ್ತೆ, ಮಾಹಿತಿ ಯಾರು ಹೇಳಲ್ಲ. ಯಾಕಂದ್ರೆ ಕಂಪ್ಯೂಟರ್ ಮೇನ್ ಗೊತ್ತಿರತ್ತೆ ಅವ್ರಿಗೆ. ಅಕೌಂಟ್ ಲಾಕ್ ಹಾಕೋದು ಗೊತ್ತು. ಯಾಕಂದ್ರೆ ಅಧ್ಯಕ್ಷ ಗೊತ್ತಿರಲಿ, PD ಗೊತ್ತಿಲ್ಲ ಅನ್ಬೋದು. ಡ್ರಾ ಮಾಡೋದು ಯಾರು? ಹೆಬ್ಬಟ್ಟಕದವರು. ಇಷ್ಟು ಬಿಲ್ ಮಾಡಪ್ಪ ಅಂತ ಹೇಳ್ತಾರ ಆಪರೇಟ್ಗೆ. ಇನ್ನೊಬ್ರು ಆಪರೇಟರ್ ತರ ಪಂಚಾಯತ್ಯಾಗ ಇವ್ರು ಬಿಟ್ಟು ಹೇಳ್ತಾರೆ. ಬಿಲ್ ಕಲೆಕ್ಟರ್ಗೆ ಯಾಕೆ ಕಂಪ್ಯೂಟರ್ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಮೇನಾಗೆ?
ಇವತ್ತು ಒಬ್ಬ ಗ್ರಾಮ ಪಂಚಾಯತಿಯಲ್ಲಿ ಅಧಿಕಾರಿಗಳಿಂದಲೂ ಪ್ರತಿ ಒಂದು ವಿಚಾರ ಮಾಹಿತಿ ಹೋಗೋದು ಅವ್ರ ಕೈಯಿಂದ. ಏನ್ ಕಂಪ್ಯೂಟರ್ ಅವ್ರು ಮಾಹಿತಿ ಹಾಕ್ತಾರಲ್ಲ, ಆ ಮಾಹಿತಿ ಸಿಗೋದು ಮಾತ್ರ ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡೋಂಥವ್ರಿಗೆ ಮಾತ್ರ, ಬೇರೆ ಯಾರಿಗೂ ಸಿಗಲ್ಲ. ಯಾರು ಎಲ್ಲಿ ಭ್ರಷ್ಟಾಚಾರ ಮಾಡ್ಯಾರ, ಯಾರು ಎಲ್ಲಿ ದುಡ್ಡು ಹೊಡೆದಾರ, ಯಾವನ್ ಎಷ್ಟೊತ್ತೆ ದುಡ್ಡು ತಾಣ, ಯಾವನ್ ಎಷ್ಟೊತ್ತಾಗ ಬೇರೆ ರಿಕಾರ್ಡ್ ತಂದು ಮಾಹಿತಿ ಕೊಟ್ಟು ಒಳಗ ಹೊರಗ ಕೆಳಗ ಮೇಲೆ ದುಡ್ಡು ಇಸ್ಕೊಂಡ ಅನ್ನೋದು ಪ್ರತಿ ಮಾಹಿತಿ ಅವರಲ್ಲಿ ಇರುತ್ತೆ. ಯಾಕೆ ಹೇಳಲ್ಲ? ನನಗ್ ಗೊತ್ತೇ ಇಲ್ಲ ಅಂತ ಹಾಕಿ ಉತ್ತರ ಯಾಕೆ ಸರ್ ಕೊಡ್ತೀರಾ? ಪ್ರತಿಯೊಂದು ವಿಚಾರ ತಮ್ಮಲ್ಲಿ ಇರ್ತವೆ, ತಾವ್ ಹೇಳ್ಕೊಳ್ಳಿ.
ಈಗ ಮೇಡಮ್, ನಾವು ಯಾವ ದಾಖಲಾತಿ ಇರ್ತಾವಲ್ಲ, ದಾಖಲಾತಿ ಪ್ರಕಾರ ಮಾಡಿರ್ತೀವಿ ನಾವು. ಅದು ಭ್ರಷ್ಟ ಆಯಿತು, ಪ್ರಾಬ್ಲಮ್ ಆಯ್ತು, ನಮ್ಗೆ ಹೆಂಗ್ ಗೊತ್ತು ಮೇಡಮ್? ನಮ್ಗೆ ಹೆಂಗ್ ಗೊತ್ತು ಮೇಡಮ್? ಎದ್ರಲ್ಲ ನಮ್ಗೆ ಹೆಂಗ್ ಇರುತ್ತೆ ಮೇಡಮ್?
ಸರ್, 24 ತಾಸೊಳಗೆ ತನಿಖಾಧಿಕಾರಿಗಳ ತಂಡ ಬರ್ಬೇಕಾಯ್ತು
ಅದು ಯಾರು ಮಾಡ್ತಾರೆ ಅಂದ್ರೆ ಅದು ಸರ್, ಅದು ನಮ್ಮ ಮಾಹಿತಿ ಬರಲ್ಲ ಸರ್.
ಸರ್. ಇವಾಗ ನೀವೇನು ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ಇಲ್ಲೇ ಉಗ್ರದ ಹೋರಾಟ ನಡೆಯೋಕ್ಕಿಂತ ಮುಂಚೆ ನಿಮ್ಮ ಮಾಹಿತಿ ತಿಳಿಸಿ, ತಿಳಿಸಿ, ಬೇಗ ತಿಳಿಸಿ.
ನಾವು ಸಣ್ಣ ನೌಕರದಾರ ನಾವು. ಹಾಂ ಸರ್, ಸರ್.
ಯಾರಾದ್ರೂ ನೋಡ್ರಿ ಅವ್ರಿಗೆ.
ಪ್ರತಿಯೊಬ್ರು ಗುಂಡೂರು ಗ್ರಾಮ ಪಂಚಾಯತಿಯ ಸದಸ್ಯರು ಎಲ್ಲರೂ ಮನೆ ಪಂಚಾಯತಿ ಹತ್ರ ಬನ್ನಿ. ಈ ಪಂಚಾಯತ್ಗೆ ಬೀಗ ಹಾಕುವ ಮುಖಾಂತರ ಸಾರ್ವಜನಿಕರ ಕುಂದ ಕುರಿತ ಮಾತಾಡಿ.
ಈ ನಮ್ಮ ಗುಂಡೂರು ಗ್ರಾಮದ ಸಾರ್ವಜನಿಕರ ಕುಂದುಕೊರತೆಗಳನ್ನು ಹೇಳು.
ಸರ್, ಯಾರು ಬಂದ್ರು ಇವರು ಯಾರಿಗೆ ರೆಸ್ಪೆಕ್ಟ್ ಕೊಡಲ್ರಿ, ಕೆಲಸನ ಏನು ಮಾಡತ್ತಿಲ್ಲ. ಅಧ್ಯಕ್ಷ ಆತು, ಈತ ಆತು, PDO ಆತು, ಯಾರು ಮಾಡಲ್ರಿ. ಇವ್ರು ಬಂದ್ರ ಯಾರು ಯಾರು ಏನು ಜಾಬ್ ಕಾರ್ಡ್ ಮಾಡಲ್ಲ, ಏನು ಮಾಡಲ್ಲ. ಸಾರ್ವಜನಿಕ ಬಂದ್ರ ಅವ್ರು ನಿನ್ನೊಬ್ಬರ ಮೇಲೆ ಹೇಳೋದು ಬರೀ ಇದ ಕತೆ ಇವ್ರದ್ದು. ಇವ್ರು ತೆಗಿಸ್ಬೇಕ್ರಿ ಮೊದ್ಲ, ಇವ್ರು ತೆಗಿಸ್ಬೇಕು. PDOನ ಅಧ್ಯಕ್ಷ ಆಗಿತ್ತು, ಮೂರ್ ಜನ ತೆಗಿಸ್ಲೇಬೇಕು. ಹಂಗಾರ ನಮ್ಮ ಊರು ಅಭಿವೃದ್ಧಿ ಆಗುತ್ತೆ. ಇಷ್ಟ ಕರೆಕ್ಟ್ ಕರೆಕ್ಟ್. ಇವ್ರು ಯಾವಾಗಲಿ ನೀನು ನಂದಂದಲ್ಲ ನಂದಂದಲ್ಲ, ಎಲ್ಲ ಜನರದ ಇದು ಮಾಡೋದು ನೀನ, ಎಲ್ಲ ಜನರದ ಇದು ಮಾಡೋದು ನೀನ, ಲೂಟಿ ಮಾಡೋದು ನೀನ.
ರೀ, ಅವ್ರು ಹೇಳ್ದೇನಂದ್ರೆ ನಿಮ್ಮ ಪಂಚಾಯತಿ ಒಳಗೆ ನೀವು ಕಾಂಪ್ಯೂಟರ್ ಆಪರೇಟರ್ ಇದ್ದೀರಿ, ಇಷ್ಟೆಲ್ಲ ಘೋಟಾಲ ಆಗಿದೆ, ಜನರ ಸ್ಪಂದನೆ ಕೆಲಸ ನೀವು ಕರೆಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೀವೇನ್ ಹೇಳ್ತೀರಿ ಹೇಳ್ರಿ.
ಸರ್, ಎಷ್ಟು ಜಾಬ್ ಕಾರ್ಡ್ ಆಗಿದೆಯೋ ನಮ್ ರಿಪೋರ್ಟ್ ತೆಗೆದು ಕೊಡ್ತೀನಿ ಸರ್.
ಯಾವ ಮಾಡಲ್ರಿ ನೀವು, ಯಾವ್ದು ಮಾಡಲ್ಲ.
ಈಗ ದಾಖಲಾತಿ ಇಲ್ಲದೆ
ನೀವು ಅದಿರಲ್ಲ, ನೀವು ಮೂರ್ ಜನ ಅದಿರಲ್ಲ, ಏನ್ ಮಾಡಲ್ಲ ನೀವು, ಏನ್ ಮಾಡಲ್ಲ ನೀವು, ನೀವು ಅದೆಲ್ಲ ಏನ್ ಮಾಡಲ್ಲ. ಸುಮ್ಮನೆ ಯಾಕೆ
ಪ್ರತಿಯೊಂದು ದಾಖಲಾತಿ ರೇಷನ್ ಕಾರ್ಡ್ ತಂದು ಕೊಡೋ ಮಾಡಕ್ ಕೊಡೋ ಅಂತ ಹೇಳ್ತೀವಿ. ಈ ದಾಖಲಾತಿ ಇಲ್ಲದೆ ಯಾವ್ದು ಮಾಡಕ್ ಬರಲ್ಲ ಮೇಡಮ್. ನಾವ್ ಹಂಗ್ ಈಗ ಏನ್ ದಾಖಲಾತಿ ಕಳಿಸ್ತೀವಿ? ಒಂದು ಆಧಾರ್ ಕಾರ್ಡ್ ಅನ್ಫ್ರೀಸ್ ಆಗ್ಲೇಬೇಕಂದ್ರೆ ಇವತ್ತು ನಮ್ ಗ್ರೇಡ್ ನಮ್ಮ ಲಾಗಿನಲ್ಲಿ ಇಲ್ಲ. ಪ್ರತಿಯೊಂದು ಏನ್ ಮಾಡ್ಬೇಕು, ನಾವು ತಾಲೂಕು ಪಂಚಾಯತ್ ಕಳಿಸ್ಬೇಕು, ತಾಲೂಕು ಜಿಲ್ಲಾ ಪಂಚಾಯತ್ ಕಳಿಸ್ಬೇಕು, ಅಲ್ಲಿ ಅನ್ಫ್ರೀಸ್ ಆಗ್ಬೇಕು. ಅದರಲ್ಲಿ ಗ್ರೇಡ್ 1 ಪಂಚಾಯತ್ ಸರ್, ಒಬ್ಬನೇ ಆಪರೇಟರ್ ಕೆಲಸ ಮಾಡ್ತೀವಿ, ಡೇ ಹಗಲು ಹೊತ್ತು ಮಾಡ್ತೀವಿ ಸರ್.
ಈ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮಿಂದನೇ ಎಲ್ಲಾನು ಮಾಹಿತಿ ಹೋಗುತ್ತಲ್ವಾ? ಇಲ್ಲಿಂದ ಹೋಗ್ತದಲ್ವಾ? ಯಾವುದೇ ಅಧಿಕಾರಿ ಬಂದ್ರು ನಿಮ್ಮ ರೈಟಿಂಗ್ ನಲ್ಲೇ ನೀವು ಕಂಪ್ಯೂಟರ್ ಅಲ್ಲಿ ಬಟ್ ಒತ್ತಿ ಮುಂದಕ್ಕೆ ಪಾಸ್ ಮಾಡ್ತೀರಾ ಅಲ್ವಾ? ಇದೆಲ್ಲ ಗೊತ್ತಿದ್ರು ಇಲ್ಲಿ ಭ್ರಷ್ಟಾಚಾರ ಅಂತ ನಾವು ಹಾಕಿದೀವಲ್ವಾ? ಇದೆಲ್ಲ ಗೊತ್ತಿದ್ರು ಈಗ ಹೇಳ್ತಾ ಇದ್ರಿ ನಾನೆಲ್ಲ ಆಧಾರ್ ಕಾರ್ಡ್ ಮಾಡ್ತಾ ಇದೀನಿ, ರೇಷನ್ ಕಾರ್ಡ್ ಮಾಡ್ತಾ ಇದೀನಿ, ಜಾಬ್ ಕಾರ್ಡ್ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದ್ರೆ ಮತ್ತೆ ಇದನ್ನ ಯಾಕೆ ಮುಂದುವರ್ಸಿ ನೀವು ಮಾಡ್ಲಿಲ್ಲ? ಕೋಟಿ ಕೋಟಿ ಭ್ರಷ್ಟಾಚಾರ ಯಾಕೆ ಮುಂದುವರ್ಸಿದ್ರಿ? ಉತ್ತರ ಕೊಡ್ಬೇಕು. ಕೋಟಿ ಕೋಟಿ ಭ್ರಷ್ಟಾಚಾರ ಹೆಂಗ್ ಮುಂದುವರ್ಸಿದ್ರಿ ನೀವು? ಯಾರ ಅಪ್ಪಂದತ್ತ ಮಾಡ್ಕೊಟ್ರು ಅವ್ರಿಗೆ? ಯಾಕೆ ಮುಚ್ಚಾಕ್ತಾ ಇದ್ರಿ ಇವನ್ನ? ಪೇ ಕೊಡ್ತಾ ಇದ್ರಲ್ಲ, ಒಟ್ಟಿಗೆ ತಿಂತೀರಿ ನೀವು, ಅಧಿಕಾರಿಗಳು ನೀವು.
ಒಬ್ಬರ ರೈತರಾಗಿ ರೈತರಿಗೆ ಅನ್ಯಾಯ ಮಾಡಿಸಲ್ಲ, ಪಾಪ ನೀವು ಅಲ್ಲಲ್ಲ, ನಿಮ್ಮ ಮೇಲೆ ಅಧಿಕಾರಿ ಅದ್ರಲ್ಲ. 24 ಒಳಗಡೆ ನಿಮ್ಮ ಜಿಲ್ಲಾ ಪಂಚಾಯತಿ CO ಅವರು ತನಿಖೆ ನಡೆಸಕ್ ಕೊಟ್ಟಿದ್ದಾರೆ. ಆ ತನಿಖೆಗೆ ಮರ್ಯಾದೆ ಇಲ್ಲ ಅಂದ್ರೆ ನಿಮ್ಗರ ಎಲ್ಲಿರುತ್ತೆ, ನಮ್ಗರ ಎಲ್ಲಿರುತ್ತೆ? 24 ತಾಸಲ್ಲ, ಇನ್ನು ಒಳಗೆ ಇಲ್ಲಿ ಯಾರು ಸಂಬಂಧಪಟ್ಟವ್ರು ಬರ್ಲಿಕ್ಕೆ ಉಗ್ರವಾದ ಹೋರಾಟ ನಡೆಯುತ್ತದೆ. ಯಾರಾದ್ರೆ ಬನ್ನಿ ಇಲ್ಲಿ ಸರ, ಕರೆಸ್ರಿ, ಮಾಹಿತಿ ಕೊಡ್ರಿ. ಯಾಕಂದ್ರೆ ನಾವು ಪೇಷಂಟ್ ಇಲ್ಲಿ, ಅವ್ರ ಪೇಷಂಟ್ ಅಂತ ತಿರುಗಾಡ್ತಾರೆ, ಸುಳ್ಳು ಹೇಳ್ತಾರೆ. ನಾವು ಸುಳ್ಳು ಹೇಳೋರಲ್ಲ, ನಿಜ ಹೇಳೋರು. ಪೇಷಂಟ್ ನಾವೇ ಇಲ್ಲಿ. ಕರೆಸಿ ಸಂಪೂರ್ಣವಾದ ಮಾಹಿತಿ ಕೊಡಿ, ಈ ಭ್ರಷ್ಟಾಚಾರ ತನಿಖೆ ಮಾಡಿ. ನಿಮ್ಮ ಹತ್ರ ಯಾರ ಹತ್ರ ತಡ್ರಿ ಒಂದ್ ನಿಮಿಷ. ನಿಮ್ಮ ಹತ್ರ ದೌರ್ಜನ್ಯ ಮಾಡಲ್ಲ, ನಿಮ್ಮನ್ನು ಬೇಯಲ್ಲ, ಪಾಪ ನಿಮ್ಗೆ ಯಾರು ನಾವು ಕೇಳಲ್ಲ. ಯಾಕೆ ಹೇಳು, ನೀವೊಬ್ಬ ಅಧಿಕಾರಿಗಳು. ಆದ್ರೆ ಮೇಲಧಿಕಾರಿ ಸಂಬಂಧಪಟ್ಟವ್ರು ಯಾರಾದ್ರು ಬನ್ನಿ ತನಿಖೆ ಮಾಡಿಸಿ. ಇನ್ನುವರೆಗೆ ಯಾಕೆ ತನಿಖೆ ಮಾಡಿಸಿಲ್ಲ? ಕಾನೂನನ್ನು ಉಲ್ಲಂಘನೆ ಮಾಡಬಾರ್ದು ಯಾರು, ನಾವು ಮಾಡಲ್ಲ. ನೀವ್ ಯಾಕೆ ಉಲ್ಲಂಘನೆ ಮಾಡ್ತಾ ಇದ್ದೀರಾ? ನಿಮ್ಮ ಮೇಲಧಿಕಾರಿಗಳಿಗೆ ಸೂಚನೆ ಕೊಡಿ. ಸೂಚನೆ ಕೊಟ್ಟು ಮೊದಲು ಮೇಲಧಿಕಾರಿ ಯಾರು ಬಂದ್ರು 3 ದಿನದೊಳಗೆ ಇದು ತನಿಖೆ ಆಗ್ಬೇಕು. ಈ ಸದ್ಯ ಇಲ್ಲಿ ನಮ್ಮ ಮನವಿಯನ್ನ ಅವ್ರ ಅಧಿಕಾರಿಗಳೇ ತಗೊಂಡು ಹೋಗ್ಬೇಕು. ಇಲ್ಲ AD ಕಳಿಸಿದೆ, ಅವ್ರು ಕಳಿಸಿದೆ, ಇವ್ರು ಕಳಿಸಿದೆ, ಯಾರೆಲ್ಲ ಬರಬೇಕು. ಆರಾಮಿಲ್ಲ, ಎಲ್ಲರಿಗೆ ಹುಷಾರಿರುತ್ತೆ, ಎಲ್ಲರ ಹತ್ರ ಬರಲೇಬೇಕು.